ಕರ್ನಾಟಕ ರಾಜ್ಯದಲ್ಲೂ ಇದೆ. ನಾನು ಹತ್ತು ವರ್ಷಗಳಿಂದ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೇನೆ. ಹತ್ತು ವರ್ಷಗಳಲ್ಲಿ ಬಿಜೆಪಿ ಮಾಡಿದಂತ ಏನೇನು ಯಾವ ಯಾವ ನಮಗೆ ಬರ್ತಕ್ಕಂಥ ಸಂವಿಧಾನ ಸಂವಿಧಾನದತ್ತವಾದಂತ ಹಣವನ್ನೇ ಸಹ ಅವರು ದೋಚಿದ್ರು. ಕಾರಣ ಏನ್ ಗೊತ್ತಾ? ಕೇವಲ ಕೊರೋನಾ ಎಂಬ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಎಲ್ಲ ಸದಸ್ಯಗಳಿದ್ದೀರಿ. ನಾನು ಅದ್ರಲ್ಲಿ ಒಂದು ಹೋರಾಟ ಮಾಡಿದೆ. ಕೊರೋನಾದಲ್ಲಿ ಅವ್ರು ಕಾಸು ಕೊಡಕ್ಕಾಗದೆ ನಮ್ಮ ಸಂವಿಧಾನದಿಂದ ಬರ್ತಕ್ಕಂಥ ಹಣವನ್ನು ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷಗಳನ್ನು ಯಾವುದೋ ಒಂದು ಮೀಟಿಂಗ್ ಇದೆ ಅಂತ ಕರೆದು ಸಿಇಒ ಅವರ ಒಂದು ಅಧ್ಯಕ್ಷತೆಯಲ್ಲಿ ಅವರೆಲ್ಲನೂ ಒಂದು ಗನ್ ಪಾಯಿಂಟ್ ಇಟ್ಟಂಗೆ ಇಟ್ಕೊಂಡು ಅಲ್ಲೇ ಸಿಗ್ನೇಚರ್ ಹಾಕ್ಸ್ಕೊಂಡು ಕಳಿಸಿದ್ರು. ಇಂತಹ ದುರುದ್ದೇಶ ಇಟ್ಕೊಂಡು ಆಡಳಿತ ಮಾಡ್ತಿದ್ದಂತ ಬಿಜೆಪಿ ಸರ್ಕಾರ ಅವತ್ತು. ಅದೇ ರೀತಿ ನಮ್ಮ ಸಂವಿಧಾನಬದ್ಧವಾದಂತ ಒಂದು ಇದೇ ಈಶ್ವರಪ್ಪನವರ ಅವತ್ತು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ರು. ಕೇಂದ್ರ ಸರ್ಕಾರದಿಂದ ಸಂವಿಧಾನಬದ್ಧವಾಗಿ ಬರ್ತಕ್ಕಂಥ ನಮಗೆ ಬಂದಂತಹ ಹಣವನ್ನು ಅವರು ಅಲ್ಲೇ ರಾಜ್ಯ ಸರ್ಕಾರದಲ್ಲೇ ಕೂತ್ಕೊಂಡು ಒಂದು ಟೆಂಡರ್ ಮಾಡ್ಕೊಂಡ್ರು. ಎಲ್ಲಾ ಗ್ರಾಮ ಪಂಚಾಯತಿಗಳ ಮೇಲೆ ಸೋಲರ್ನ ಅಳವಡಿಸಲೇಬೇಕು ಅಂತ ಒಂದು ಟೆಂಡರ್ ಮಾಡ್ಕೊಂಡ್ರು. ಆ ಟೆಂಡರ್ನ ಅವರೇ ಕೊಟ್ಕೊಂಡ್ರು. ಯಾಕೆಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಒಬ್ಬರು ಅಧ್ಯಕ್ಷರು ಸ್ಥಳೀಯ ಸರ್ಕಾರ ಅಂತ ಮಾತ್ರ ಹೆಸರಿಗೆ ನೀಡಿದ್ರು ಅಷ್ಟೇ ಅವ್ರನ್ನ ಯಾವುದೇ ಸ್ಥಳೀಯ ಸರ್ಕಾರಕ್ಕೆ ಬೇಕಾದಂತ ಅವ್ರ ಆಡಳಿತ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳೇ ಇಲ್ಲ. ಅವರೇ ಆ ಟೆಂಡರ್ ಕೊಟ್ಕೊಂಡು ಅವರೇ ಅದರ ಆಡಳಿತ ಮಾಡ್ಕೊಂಡು ಕೇವಲ ಅದು ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಇದ್ದಂತ ಒಂದು ಸೋಲಾರ್ ವ್ಯವಸ್ಥೆ ನಮ್ಮ ಹತ್ರ ಆರು ಲಕ್ಷ ರೂಪಾಯಿ ಚೆಕ್ಗಳನ್ನು ಹಾಕ್ಸ್ಕೊಂಡ್ರು. ಗ್ರಾಮ ಪಂಚಾಯತಿ ಅಧ್ಯಕ್ಷಗಳಿಗೆ ಸಿ ಎಸ್ ಇಂದ ಲೆಟರ್ ಹಾಕ್ಸಿ ಗ್ರಾಮ ಪಂಚಾಯತ್ ಅಧ್ಯಕ್ಷಗಳು ಹಾಗೂ ಪಿ ಡಿ ಒಗಳಿಗೆ ಸಸ್ಪೆಂಡ್ ಮಾಡ್ತೀನಿ ಅಂತ ಐದರಿಂದ ಆರು ಲಕ್ಷ. ಯಾಕೆಂದ್ರೆ ಈಗಾಗಲೇ ನನ್ನ ಹತ್ರ ಎಲ್ಲಾ ದಾಖಲಾತಿಗಳಿದ್ದಾವೆ, ನಾವು ಅದ್ರ ಬಗ್ಗೆ ಹೋರಾಟ ಮಾಡಿದೀವಿ. ಅದರ ಪತ್ರಿಕಾ ಮಾಧ್ಯಮದವ್ರನ್ನು ಕರೆದು ಅವತ್ತಿಗೂ ಸಹ ನಾನು ಪ್ರೆಸ್ ಮೀಟ್ ಮಾಡಿದೆ. ಈ ರೀತಿಯಾದಂತ ಕೇವಲ ಯೋಚನೆ ಮಾಡಿ ಆರು ಸಾವಿರ ಚಿಲ್ಲರೆ ಪಂಚಾಯತಿಗಳಲ್ಲಿ ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಆಗ್ತಿದ್ದಂತಹ ಸೋಲಾರ್ ವ್ಯವಸ್ಥೆಯನ್ನ ಮೂರು ಲಕ್ಷ ರೂಪಾಯಿಗಳಲ್ಲಿ ಒಂದು ಪಂಚಾಯತಿಯಲ್ಲಿ ಹೊಡೆದ್ರೆ ಅವತ್ತಿಗೆ ಆರು ಸಾವಿರ ಚಿಲ್ಲರೆ ಪಂಚಾಯತಿಗಳಿಗೆ ಎಷ್ಟು ಹಣ ಲೂಟಿ ಹೊಡೆದಿದ್ದಾರೆ ಅಂತ. ಈ ರೀತಿಯಾಗಿ ನಲವತ್ತು ಪರ್ಸೆಂಟ್ ಸರ್ಕಾರವನ್ನು ನಾವೆಲ್ಲರೂ ಇವತ್ತು ರಾಜ್ಯದಲ್ಲಿ ಹೊಡೆದು ಓಡಿಸಿದ್ದೀವಿ. ಈಗ ನಾವೆಲ್ಲರೂ ಸಹ ಈ ಒಂದು ಒಗ್ಗಟ್ಟಿನಿಂದ ಇವತ್ತು, ಏಕೆಂದ್ರೆ ಒಂದೇ ಒಂದು ಎತ್ತಿನ ಗಾಡಿ, ಒಂದೇ ಒಂದು ಕುದುರೆ ಗಾಡಿ ಎಷ್ಟು ಜೋರಾಗಿ ನಡೆಯೋದಕ್ಕಾಗಲ್ವೋ, ಎಷ್ಟು ಜೋರಾಗಿ ಒಂಟಿ ಗಾಡಿ ಓಡೋಕ್ಕಾಗಲ್ವೋ, ಅದೇ ರೀತಿ ನಾವು ಒಂದು ಎತ್ತಿನ ಗಾಡಿಯನ್ನು ಒಂದು ಜೋಡೆತ್ತಿನ ರೀತಿಯಲ್ಲಿ ನಾವೆಲ್ಲರೂ ಸಹ ಸಹಕಾರದಿಂದ ಒಂದು ಜೋಡೆತ್ತನಾಗಿ ಮತ್ತು ನಮ್ಮ ಈ ಒಂದು ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಹಾಗೂ ಲೋಕಸಭಾ ಕ್ಷೇತ್ರವನ್ನು ಎರಡನ್ನೂ ಸಹ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಗೆಲ್ಸ್ಕೊಂಡಾಗ ಮಾತ್ರ ನಾವು ಅತಿ ಹೆಚ್ಚಿನ ಇನ್ನೂ ಹೆಚ್ಚು ಹೆಚ್ಚಿನ ಅಭಿವೃದ್ಧಿಗಳನ್ನು ಮಾಡೋದು ನಮ್ಮ ಶಾಸಕರಿಗೆ ನಾವು ಎಲ್ಲರೂ ಕೈ ಜೋಡಿಸ್ದಂಗೆ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಾನೊಂದು ಕೊನೆಯದಾಗಿ ಮಾತನ್ನ ಹೇಳ್ತಾ ಇದ್ದೀನಿ.